ನಮಸ್ಕಾರ ಕರ್ನಾಟಕ. ಕರ್ನಾಟಕದಲ್ಲಿ ಪೊಲೀಸ್ ಠಾಣೆಗಳಿರೋದೆ ಲೈಸೆನ್ಸ್ ಭ್ರಷ್ಟಾಚಾರ ಮಾಡೋಕ್ಕೆ, ಪೊಲೀಸರು ಇನ್ಸ್ಪೆಕ್ಟರ್ ಇರೋದೆ ಸುಳ್ಳು ಕೇಸನ್ನು ರಿಜಿಸ್ಟರ್ ಮಾಡಿ ವಸೂಲಿ ಮಾಡೋಕ್ಕೆ ಅನ್ನೋದನ್ನು ಪದೇ ಪದೇ ಕರ್ನಾಟಕ ಪೊಲೀಸರು, ಬೆಂಗಳೂರು, ಅದರಲ್ಲೂ ಎಸ್ಪೆಷಲಿ ಬೆಂಗಳೂರು ಪೊಲೀಸರು ಪ್ರೂವ್ ಮಾಡ್ತಾ ಇದ್ದಾರೆ. ಈಗ ಅದೇ ವಸೂಲಿ ದಂಧೆನಲ್ಲಿ ಲೈವಲ್ಲಿ ಸಿಕ್ಕಾಕೊಂಡ್ರು ಬೇರೆ ಯಾರೂ ಅಲ್ಲ, ಹೆಣ್ಣೂರು ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಪರಶುರಾಮ. ಪರಶುರಾಮ ಸುಳ್ಳು ಕೇಸ್ ಹಾಕೋದ್ರಲ್ಲಿ ಕೈ ಎತ್ತಿದ ಕೈ ಬಂಟ. ಒಬ್ಬ ಹೆಣ್ಣು ಮಗಳ ಹತ್ರ ಲೈವಲ್ಲಿ ವಿಡಿಯೋನ ಸ್ಟಿಂಗ್ ಆಪರೇಷನಲ್ಲಿ ವಿಡಿಯೋ ಮಾಡಿದ್ದಾರೆ. ಅದರಲ್ಲಿ ಅವನ ದಬ್ಬಾಳಿಕೆ, ಆ ದುಡ್ಡು, ಆ FIR ಹಾಕ್ತೀನಿ ಅಂತ ವಸೂಲಿಗೆ ನಿಂತಂಥ ಈ ಪರಶುರಾಮ ಅದನ್ನು ಕ್ಲೋಸ್ ಮಾಡಿ ಬಿ ರಿಪೋರ್ಟ್ ಹಾಕಲು ದುಡ್ಡು, ಅದನ್ನು ಚಾರ್ಜ್ ಶೀಟ್ ಹಾಕಲು ಬೆದರಿಕೆ. ಈ ಮಟ್ಟದಲ್ಲಿ ಕರ್ನಾಟಕದ 1000 ಪೊಲೀಸ್ ಠಾಣೆ, ಅದರಲ್ಲೂ ಬೆಂಗಳೂರಿನ ಪೊಲೀಸ್ ಠಾಣೆಗಳಂತೂ ವಸೂಲಿ ಕೇಂದ್ರಗಳಾಗಿ ಮಾರ್ಪಟ್ಟಿರೋದ್ರಲ್ಲಿ ಅದರಲ್ಲಿ ಎರಡನೇ ಮಾತೇ ಇಲ್ಲ. ಈ ರೀತಿ ಬಡವರನ್ನು ಎದುರಿಸಿ ಬೆದರಿಸಿ ಠಾಣೆಗೆ ಕರೆತಂದು ಸಂವಿಧಾನಿಕ ಬಾಧ್ಯತೆಗಳನ್ನು ಮರೆತು ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡಿಬಿಟ್ಟು ಸಂಬಳ ತಗೊಬೇಕಾದಂಥ ಇನ್ಸ್ಪೆಕ್ಟರ್ಗಳು, PSIಗಳು ಸುಳ್ಳು ಕೇಸುಗಳನ್ನು ದಾಖಲಿಸಿ ವಸೂಲಿಗಿಳಿತಾರೆ ಅಂತಂತಂದರೆ, I think if telling the truth has become a crime. ಅಂದರೆ ಸತ್ಯ ಹೇಳಿದ್ರೆ ಅದು ಎಲ್ಲೋ ಒಂದು ಕಡೆ ಅದು ಅಪರಾಧ ಅನ್ನೋದಾದರೆ, I think we are ruled by criminals ಅಂತ ಒಂದು ಗಾದೆ ಮಾತೇ ಇದೆ. ಸೊ ನಮ್ಮನ್ನು ಆಡಳಿತ ಮಾಡಿರೋಂಥವ್ರು ನಾವು ಸತ್ಯ ಹೇಳಕ್ಕೆ ಹೋದರೆ, ನಾವು ಪದೇ ಪದೇ ಸತ್ಯ ಹೇಳಕ್ಕೆ ಹೋದರೆ ಯಾವ ರೀತಿ ಜನರುಗಳ ಮೇಲೆ ಇದು ನಮ್ಮ ನಿಮ್ಮ ಅದು I think Hennur police ಠಾಣೆಯ ಒಂದೇ ಕೆಲಸ ಅಲ್ಲ, ಬೆಂಗಳೂರಿನ 130 ಪೊಲೀಸ್ ಠಾಣೆಗಳು ಅಥವಾ ಕರ್ನಾಟಕದ 1000 ಪೊಲೀಸ್ ಠಾಣೆಗಳು, ಅದರಲ್ಲಿರುವಂಥ ಇನ್ಸ್ಪೆಕ್ಟರ್ಗಳು, PSIಗಳು, DYSPಗಳು, ಮೇಲಿರುವಂಥ DYSPಗಳು, SPಗಳು, ಇವರ ಕೆಲಸನೇ ಏನು ಅಂತಂತಂದರೆ ಯಾರನ್ನಾದರೂ ಹಿಡ್ಕೊಂಬ, ಎದುರಿಸಿ ಬೆದರಿಸಿ FIR ಮಾಡಿಸಿ, ಇಲ್ಲ ಒಂದು ಇವತ್ತು ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಭಾರತದಲ್ಲಿ ಒಟ್ಟು 5 ಕೋಟಿ ಕೇಸುಗಳು ಲೋವರ್ ಕೋರ್ಟ್ಗಳಲ್ಲಿ ಬಾಕಿ ಉಳಿದಿದೆ. ಸುಪ್ರೀಂ ಕೋರ್ಟ್ ಒಂದರಲ್ಲೇ ಹೆಚ್ಚು ಕಮ್ಮಿ 70,000 ರಿಂದ 80,000 ಕೇಸುಗಳಿದೆ. ಈ ಪ್ರತಿದಿನ ಸುಳ್ಳು ಕೇಸುಗಳ ಮೇಲೆ ಸುಳ್ಳು ಕೇಸುಗಳನ್ನು ದಾಖಲಿಸೋದು, ಜನರನ್ನ ಸುಲಿಗೆ ಮಾಡೋದು, ಭ್ರಷ್ಟಾಚಾರ ಮಾಡೋದು, ಆಮೇಲೆ ವ್ಯವಸ್ಥೆಗೆ ಭಾರ ಮಾಡೋದು. ಯಾಕೆ ಅಂತಂದರೆ ಇದನ್ನು ನಿರ್ಣಯ ಮಾಡಬೇಕಾದಂಥ ಕೋರ್ಟಿನ ಮೇಲೆ ಎಷ್ಟು ದೊಡ್ಡ ಭಾರ ಆಗುತ್ತೆ, ಈ ಸುಳ್ಳು ಕೇಸುಗಳ ಭಾರ ಎಷ್ಟಾಗುತ್ತೆ ಅನ್ನೋದನ್ನು I think ಸುಳ್ಳು ಕೇಸ್ ಹಾಕಿಸ್ಕೊಂಡವರು, ಕೋರ್ಟಿಗೆ ಅಲ್ದವರು, ಚಪ್ಪಲಿ ಸವಿಸಿದವರು, ಏನೋ ಅಪರಾಧನೆ ಮಾಡಿದ್ರೇ ಕೋರ್ಟಿನ ಕಟಕಟೆಯಲ್ಲಿ ನಿಂತವರ ಗೋಳು ಈ ಕಾಕಿ ಪಡೆಗಳಿಗೆ, ಈ ಭ್ರಷ್ಟ ಕಾಕಿ ಪಡೆಗಳಿಗೆ ತಟ್ಟುವುದಿಲ್ಲವೇ ಅಂತ ಹೇಳುತ್ತಾ, ಮತ್ತೊಮ್ಮೆ ಮಗದೊಮ್ಮೆ ಯಾವಾಗಲೂ ಭ್ರಷ್ಟಾಚಾರಕ್ಕೆ ಹೆಸರುವಾಸಿಯಾಗಿರುವಂಥ ಈ ಕರ್ನಾಟಕದ ಪೊಲೀಸರ ಜೊತೆಗೆ ಕರ್ನಾಟಕದ ಪೊಲೀಸರ ಲೆಕ್ಕಾಚಾರಕ್ಕೆ ಇನ್ನೊಂದು ಜೋಡಣೆಯೇ ಹೆಣ್ಣೂರು ಪೊಲೀಸ್ ಠಾಣೆಯ ಇನ್ಸ್‌ಪೆಕ್ಟರ್ ಪರಶುರಾಮ. ಈ ಪರಶುರಾಮ ಒಬ್ಬ ಹೆಣ್ಣು ಮಗಳ ಜೊತೆ ಹೇಗೆ ನಡ್ಕೊಳ್ತಾನೆ, ಸುಳ್ಳು ಕೇಸು ದಾಖಲಿಸಿ ಯಾವ ಥರ ಡೀಲಿಕ್ತಾನೆ, ಎಲ್ಲದನ್ನು ಆ ಹೆಣ್ಣು ಮಗಳೇ ಸ್ವತಃ ರೆಕಾರ್ಡ್ ಮಾಡಿ ಒಂದು ಯಾವುದೋ ಯೂಟ್ಯೂಬ್ಗೆ ಮತ್ತು ಮಾಧ್ಯಮದ ಮುಂದೆ ತನ್ನ ಗೋಳನ್ನು ಹೇಳ್ಕೊಂಡಿದ್ದಾಳೆ. ಕೆಲವು ದಿನಗಳ ಹಿಂದೆ ಹೊಸಕೋಟೆಯ ಒಬ್ಬ ವ್ಯಕ್ತಿಯನ್ನ ಏನು ಎನ್ಕ್ವೈರಿಯನ್ನ ಹೆಸರಲ್ಲಿ ಠಾಣೆಗೆ ಕರೆಸಿ ಅವನಿಗೆ ಖಾರದ ಪುಡಿ ಹಾಕಿ ಅವನು ಆ ರೈತ ಇಬ್ಬರು ಹೆಣ್ಮಕ್ಕಳನ್ನ ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಂಥ ಘಟನೆ ಇನ್ನ ನಮ್ಮ ಕಣ್ಮುಂದೆನೇ ಇರ್ಬೇಕಾದ್ರೆ, ಬಳ್ಳಾರಿನಲ್ಲಿ ಶೋಕಿ ವಾಲಗಳು ಎರಡೂ ಕಡೆ ಗುಂಡಾರಿಸ್ಕೊಂಡು ಒಬ್ಬ ಅಮಾಯಕನನ್ನ ಕೊಂದಂಥ ಘಟನೆ ಮುಂದೆನೇ ಇರಬೇಕಾದ್ರೆ, ಡಿಜೆ ಹಳ್ಳಿ ಠಾಣೆಯ ಇನ್ಸ್ಪೆಕ್ಟರ್ ಸುನೀಲ ಲಾಡಿ ಬಿಚ್ಚಿದ ಪ್ರಕರಣ ಇನ್ನೂ ಹಸಿ ಹಸಿಯಾಗಿರ್ಬೇಕಾದ್ರೆ, ATM ದರೋಡೆನ ಮಾಡಿದಂಥ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕನ ಕತೆ ಇನ್ನೂ ಹಾಗೆ ಇರಬೇಕಾದ್ರೆ, ಕೊಡಿಗೆಹಳ್ಳಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮುತ್ತುರಾಜನ ರಿಯಲ್ ಎಸ್ಟೇಟ್ ಕತೆ, DCP ಏನು ನಾನು ಸಜೀತ್ ವಿಜೆ ಕ್ರಿಮಿನಲ್ ಹಿನ್ನೆಲೆ ಇರುವಂಥ ವ್ಯಕ್ತಿಗಳ ಜೊತೆ ಫೋಟೋಗಳು, ಅದಾದಂಥ ವೈರಲ್ಲು, ತದನಂತರ ಆತನ ಟ್ರಾನ್ಸ್ಫರು, ಕನಿಷ್ಠ 200ಕ್ಕೂ ಹೆಚ್ಚು ಪೊಲೀಸ್ ಅಧಿಕಾರಿಗಳು 2025ರಲ್ಲಿ ಸಸ್ಪೆಂಡ್ ಆಗಿ ಮತ್ತೆ ಪೋಸ್ಟ್ಗೆ ಸ್ಟೇಗೆ ಟ್ರೈ ಮಾಡ್ತಾ ಇದ್ರೆ, 2026 ಶುರುವಾಗಿದ್ದೆ ಬಳ್ಳಾರಿಯ SP suspend, ಅಲ್ಲಿನ IGP ಏನೋ ವನಿತಾ ಅವರ ಎತ್ತಂಗಡಿ. ಪ್ರತಿದಿನ ಈ ಪೊಲೀಸರ ಹಟ್ಟಹಾಸ, ಇವರ ದೌರ್ಜನ್ಯ, ಇವರ ದುರಾಡಳಿತ, ಇವರ ಭ್ರಷ್ಟಾಚಾರ, ಇವರ ಲೂಟಿಕೋರತನ, ಸುಳ್ಳು FIRಗಳನ್ನು ಮಾಡಿ ಬರೀ ಲೂಟಿ ಒಂದೇ ನಡೀತಾ ಇಲ್ಲ, ಜೊತೆಗೆ ನ್ಯಾಯಾಲಯಗಳ ಮೇಲೆ ಆಗ್ತಿರುವಂಥ ಬರ್ಡನ್ ಏನಿದೆಯಲ್ಲ, 5 ಕೋಟಿ ಕೇಸುಗಳು ಇವತ್ತಿಂದ ಯಾವುದೇ ಕೇಸ್ ರಿಜಿಸ್ಟರ್ ಆಗಲ್ಲ ಅಂದರೂ ಕೂಡ ಅವುಗಳನ್ನ I think ತೀರ್ಮಾನ ಮಾಡಲಿಕ್ಕೆ 400 ವರ್ಷ ಹಿಡಿತದೆ ಅಂತ ಇಲ್ಲಿನ I think ಈ ಜುಡಿಷಿಯಲ್ ನಾಲೆಜ್ ಇರುವಂಥ ವ್ಯಕ್ತಿಗಳ ಒಂದು ವಾದವಾಗಿದೆ. ಅಂದರೆ ಈ 5 ಕೋಟಿ ಕೇಸುಗಳನ್ನು ಇತ್ಯರ್ಥ ಮಾಡಲು ಕನಿಷ್ಠ 400 ವರ್ಷಗಳು ಬೇಕಾದರೆ, ಪ್ರತಿದಿನ ಈ ರೀತಿ ಕರ್ನಾಟಕದಲ್ಲಿ ಈ ಭ್ರಷ್ಟ ಪೊಲೀಸರು ಸುಳ್ಳು ಕೇಸುಗಳನ್ನು ದಾಖಲಿಸಿ ಜನರನ್ನ ಕೋರ್ಟಿಗೆ ಅಲ್ಸೋದು, ಅವರ ಚಪ್ಪಲಿಯನ್ನು ಸೋಸೋದು, ಅವರ ಶಾಪಗಳಿಗೆ ಗುರಿಯಾಗೋದು, ಆಮೇಲೆ ಹಣಕ್ಕೆ ಬೇಡಿಕೆ ಇಡೋದು. ಆ ಹಣದಿಂದ ಅಲ್ರಿ ಇವ್ರುಗಳನ್ನ ಹಣ ಕೊಟ್ಟು ಪೋಸ್ಟಿಂಗ್ ಹಾಕ್ಸ್ಕೊಂತ ಯಾವನು ಹೇಳ್ದ? ಹಣ ಕೊಟ್ಟು ಇವ್ರುಗಳು ಅಪಾಯಿಂಟ್ಮೆಂಟ್ ತಗೊಂತ ಹೇಳ್ದ? PS ಹಗರಣ ಕಣ್ಮುಂದೆನೇ ಇದೆ. 2023ರಲ್ಲಿ 48 ಪೊಲೀಸರು ಒಬ್ಬ ADGP Amrit Pal ಜೈಲಿಗೆ ಹೋದಂಥ ಪ್ರಕರಣ ಕಣ್ಣು ಮುಂದೆನೇ ಇದೆ. ಹಣ ಕೊಟ್ಟು ಅಪಾಯಿಂಟ್ಮೆಂಟು, ಹಣ ಕೊಟ್ಟು ಪೋಸ್ಟಿಂಗು, ಲಂಚ ಕೊಟ್ಟು ಪೋಸ್ಟಿಂಗು, ಲಂಚ ಕೊಟ್ಟು ಅಪಾಯಿಂಟ್ಮೆಂಟು, ಲಂಚ ಕೊಟ್ಟು ಪ್ರಮೋಷನ್ ತಗೊಂತಾ ಇರುವಂಥ ಇವತ್ತಿನ ಭ್ರಷ್ಟಾಚಾರ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡೋದಾಯ್ತಂದ್ರೆ ಅವರುಗಳ ವಿರುದ್ಧನೇ ನಾವುಗಳು ಪ್ರಶ್ನೆ ಮಾಡಿದ್ರೆ ನಮ್ಮ ಮೇಲೆ ನಾವು ಇಲ್ಲ ಸಲ್ಲದಂಥ ಕೇಸುಗಳನ್ನು ಹಾಕೋದು, ಆರೋಪಗಳನ್ನು ಮಾಡೋದು, ಹರಾಸ್ಮೆಂಟ್ ಮಾಡೋದು, ಅದೇ ಬಳ್ಳಾರಿನಲ್ಲಿ ಎರಡು ಕಡೆ ಗುಂಡಾಡಿಸ್ಕೊಂಡು ಪೊಲೀಸರು ಗುಂಡಾಡಿದ್ರು ಕೂಡ ಎರಡೂ ಪಾರ್ಟಿ ಕಡೆಯವರು ಯಾರನ್ನು ಕೂಡ ಅರೆಸ್ಟ್ ಮಾಡಿಲ್ಲ. ಯಾರೋ ಅಮಾಯಕ ತಲೆಗೆ ಬಟ್ಟೆ ಇಲ್ದವ್ರನ್ನ 10 ಜನರ ಅರೆಸ್ಟ್ ಮಾಡಿ ಕೈ ತೊಳೆದಂಥ ಸರ್ಕಾರ ತನ್ನ ನಡೆಯನ್ನ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಗಳಾಗಿರ್ಬೋದು, ತಾಲೂಕ್ ಪಂಚಾಯತಿ ಚುನಾವಣೆಗಳಾಗಿರ್ಬೋದು, ಮುಂದೆ ಬರುವಂಥ GBA ಚುನಾವಣೆಗಳಾಗಿರ್ಬೋದು, ಮೂರು ಪಕ್ಷಗಳನ್ನ ಸೋಲಿಸಿ ಧರ್ಮಸ್ಥಳದ ವಿಚಾರದಲ್ಲಿ ನೊಂದವರ ಬೆನ್ನಿಗೆ ಚೂರಿ ಹಾಕಿ ಕೊಂದವರ ಜೊತೆ ನಿಂತ್ಕೊಂಡಂತ ಮೂರು ಪಕ್ಷಗಳು, SITಯನ್ನು ದಿಕ್ಕು ತಪ್ಪಿಸಿದಂತ ಇದೆ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಕಬ್ಬು ಬೆಳೆಗಾರರನ್ನ ಬೀದಿಲ್ ಬಿಟ್ಟು ಶುಗರ್ ಫ್ಯಾಕ್ಟರಿ ಓನರ್ಗಳನ್ನ ಉದ್ಧಾರ ಮಾಡಿದಂತ ಇದೇ ಕಾಂಗ್ರೆಸ್ ಸರ್ಕಾರ. ಜನರ ಜೊತೆ ನಿಂತ್ಕೊಂಡಿರುವಂತ ರೈತರ ಜೊತೆ ಮೂರು ಪಕ್ಷಗಳು ನಿಂತ್ಕೊಳಲ್ಲ. ಧರ್ಮಸ್ಥಳದ ವಿಚಾರದಲ್ಲಿ ನೊಂದವರ ಜೊತೆ ಮೂರು ಪಕ್ಷಗಳು ನಿಂತ್ಕೊಳ್ಳಿಲ್ಲ. ಅಲ್ಲಿ ಹುಬ್ಳಿ ಧಾರವಾಡಲ್ಲಿ ಇವತ್ತಿನ ಯುವ ಜನತೆ ಕೆಲಸ ಕೊಡಿ, ಸರ್ಕಾರಿ ಕೆಲಸಗಳನ್ನ ನೌಕರಿಯನ್ನ ಭರ್ತಿ ಮಾಡಿ, ಶಾರ್ಟೇಜ್ ಇರುವಂತ ಭರ್ತಿ ಮಾಡಿ ಅಂತ ಪ್ರೊಟೆಸ್ಟ್ ಮಾಡಿದ್ರೆ ಅವರ ವಿರುದ್ಧ ಲಾಠಿ ಚಾರ್ಜು, ಅವರುಗಳ ಮೇಲೆ ಇಲ್ಲ ಸಲ್ಲದಂಥ ಕೇಸುಗಳನ್ನ ಹಾಕಿ, ಬೆಂಗಳೂರಲ್ಲಿ ಬಡವರ ಗುಡಿಸಲಿಗೆ ಏನೋ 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 JCBಗಳನ್ನ ಬುಲ್ಡೋಸರ್ಗಳನ್ನ ನುಗ್ಗಿಸಿ ಅದರಲ್ಲಿ ರಾಜಕೀಯ ಮಾಡುವಂಥ BJP Congress ಬಾಂಗ್ಲಾದೇಶದಿಂದ ಬಂದಂತೆ. ಯಾವನೋ BJP ನಾಯಕ ಹೇಳ್ತಾ ಇದ್ದ, ಬಾಂಗ್ಲಾದೇಶದಿಂದ ಬಂದ್ರೆ ಯಾರೋ ಬಿಟ್ಟೋರು, ಬಾರ್ಡ್ರಲ್ಲಿ ಯಾರು ಬಿಟ್ಟೋರು, ಯಾರ ಸರ್ಕಾರ ಇರೋದು? ಕೇಂದ್ರ ಸರ್ಕಾರ ಬಾರ್ಡ್ರಲ್ಲಿ ಏನಾದರೂ ಬಿಟ್ಟರೆ ಅದು ಕೇಂದ್ರ ಸರ್ಕಾರದ ಜವಾಬ್ದಾರಿ, ರಾಜ್ಯದಲ್ಲಿ ಪೊಲೀಸರು ಜವಾಬ್ದಾರಿ. ಇಬ್ರು ಕೂಡ ಜವಾಬ್ದಾರಿ ಮರ್ತು ಬಿಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಲಂಚ ಕೊಟ್ರೆ ಯಾರನ್ನ ಬೇಕಾದ್ರೆ ಬಾರ್ಡ್ರಲ್ಲಿ ಯಾರು ಬಿಡಿದಾರೆ, ಹೇಗೆ ಒಳ್ಳೆ ಬರ್ತಾರೆ ಅವರು? ನಿಜವಾಗ್ಲೂ ಅದು ಬಾಂಗ್ಲಾದೇಶಿ ಜನರಾಗಿದ್ರೆ, ನಿಜವಾಗ್ಲೂ ಅದು ಬೇರೆ ದೇಶದಿಂದ ಬಂದಿದ್ದಾಗಿದ್ರೆ ಮತ್ತೆ ಎಷ್ಟು ದೊಡ್ಡ ಜವಾಬ್ದಾರಿ ಕೇಂದ್ರ ಸರ್ಕಾರದ ಮೇಲೆ ಇದೆ ಅಂತ ಹೇಳುತ್ತಾ, ಓಕೆ, ಕೇಂದ್ರ ಸರ್ಕಾರದ ಬಾರ್ಡರ್ನಲ್ಲಿ ತಪ್ಪಿಸ್ಕೊಂಡು ಬಂದಂತ ನುಸುಳುಕೋರರೇ ಅಂತ ಅನ್ಕೊಂಡ ರಾಜ್ಯದಲ್ಲಿ ಪೊಲೀಸರು ಸತ್ತೋಗಿದಾರ, ಪೊಲೀಸರು ಗೊತ್ತಾಗಲ್ಲ ಅಲ್ಲ, ಏನೋ ಏನೋ ಹೊಡ್ಕೊಲ್ಲ ಗಾಂಜಾ ಅಫೀಮು ಡ್ರಗ್ಸ್ಗಳನ್ನ ದಂಧೆ ಮಾಡೋಕ್ಕೆ ಬಿಟ್ಟರು ಅಂತ ಇದೇ ಭ್ರಷ್ಟ ಪೊಲೀಸರು ಹಣ ಕೊಟ್ರೆ ಯಾರನ್ನ ಬೇಕಾದ್ರೆ ಇಡಕ್ ಬಿಡ್ತಾರೆ. ಎಷ್ಟು ಲಕ್ಷ ಜನ ಏನೋ ಆಫ್ರಿಕಾ ನೈಜೀರಿಯಿಂದ ಬಂದು ಪಾಸ್ಪೋರ್ಟ್ ಎಲ್ಲ ಎಕ್ಸ್ಪೈರಿ ಆಗಿ ಎಷ್ಟು ಜನ ವಾಸ ಮಾಡ್ತಾ ಇಲ್ಲ, ಎಷ್ಟು ದಂಧೆಗಳನ್ನ ಮಾಡ್ತಾ ಇಲ್ಲ, ಎಷ್ಟು ಡ್ರಗ್ ಕೇಸ್ಗಳನ್ನ ಮಾಡ್ತಾ ಇಲ್ಲ. ಯಾವ್ದನ್ನು ಎಲ್ಲರಿಗೂ ಹತ್ರನೇ ಹಣ ಕೊಟ್ರೆ ಯಾವ್ದನ್ನ ಬೇಕಾದ್ರೆ ಮಾಡಲು ಬಿಡುವಂತ ಈ ಕರ್ನಾಟಕ ಪೊಲೀಸರು ಬಾರ್ಡರ್ನಲ್ಲಿ ಹೆಂಗೆ ನುಸುಳಿದ್ರು ಅಂತ ಬಿಜೆಪಿಯವರು ಇದಕ್ಕೆ ಉತ್ತರವನ್ನು ಹೇಳಬೇಕಾಗತ್ತೆ. ರಾಜ್ಯದಲ್ಲಿ ಏನೋ if there is a migrants ಅಥವಾ ಅಲ್ಲಿಂದ ಮೈಗ್ರೆಂಟ್ಸ್ ಇದ್ದಾರೆ ಅಂತಂದ್ರೆ ಕರ್ನಾಟಕ ಪೊಲೀಸರು ಏನು ಗೆಣಸ್ಕೀಳ್ತಾ ಇದ್ದಾರ, ಬಾರ್ಡ್ರಲ್ಲಿ ಹೇಗೆ ಒಳಗಡೆ ಬಿಟ್ಟರು? ಎಲ್ಲ ಪ್ರಶ್ನೆಗಳಿಗೂ ಎರಡೂ ಪಕ್ಷಗಳು ಜವಾಬ್ದಾರಿನೇ ಹೊರತು ಟ್ಯಾಕ್ಸ್ ಕಟ್ಟಿ ಓಟ್ ಹಾಕಿ ನಿಮಗೆ ಅಧಿಕಾರ ಕೊಡುವಂಥ ಸಾಮಾನ್ಯ ಜನ ನಾವು ಯಾರೂ ಕೂಡ ಜವಾಬ್ದಾರಿ ಅಲ್ಲ. ಒಬ್ಬ ಮಾಧ್ಯಮದಾಗಿ, ಒಬ್ಬ ಅಡ್ವೊಕೇಟ್ ಆಗಿ, ಒಬ್ಬ ಸಾಮಾನ್ಯ ಜನರಾಗಿ ನಿಮ್ಮನ್ನ ಪ್ರಶ್ನೆ ಮಾಡ್ಬೋದು. ನೀವು ಕೂಡ ಸರ್ಕಾರದ ಮೇಲೆ ಒತ್ತಡವನ್ನು ಏರಬೇಕೆ ಆಗಿದ್ರೆ ನೀವು ಮಾಡ್ಬೇಕಾದ್ರೆ ಒಂದೇ ಕೆಲಸ ಏನು ಅಂತಂದ್ರೆ, ನಾವು ಮಾಡೋ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಅವುಗಳನ್ನ ಶೇರ್ ಮಾಡಿ, ದಯಮಾಡಿ ಕಮೆಂಟ್ ಮಾಡಿ, ಸರ್ಕಾರದ ಮೇಲೆ ಒತ್ತಡವನ್ನು ಏರಿ. ಇದು ನಿಮ್ಮ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯ, ಮುಂದೆ ಬರುವ ನಿಮ್ಮ ಪೀಳಿಗೆಯನ್ನ ಸರಿ ಮಾಡಬೇಕಾದ್ದು. ಮತ್ತೆ ನಾವು ಪದೇ ಪದೇ ಹೇಳ್ತಾ ಇರ್ತೀವಿ, ಎಲ್ಲಿಗೆ ಬಂತು, ಯಾರಿಗೆ ಬಂತು 47ರ ಸ್ವಾತಂತ್ರ್ಯ? ಈ ಸ್ವಾತಂತ್ರ್ಯ ಯಾರಿಗೆ ಬಂತು ಅಂತಂದ್ರೆ ಭ್ರಷ್ಟರಿಗೆ, ದೇಶವನ್ನು ಹಾಳು ಮಾಡೋರಿಗೆ, ರಾಜ್ಯದಲ್ಲಿ ಲೂಟಿಕೋರರಿಗೆ, ಆಮೇಲೆ ವಂಶ ಪಾರಂಪರವಾಗಿ ಮೂರು ಪಕ್ಷಗಳು ರಾಜಕೀಯ ಮಾಡಿಕೊಂಡು ನಮ್ಮನ್ನು ಆಳ್ತಾ ಇದೆ. ಬಡವರು ಓಟ್ ಬೇಕು, ಸಾಮಾನ್ಯ ಜನರು ಓಟ್ ಬೇಕು, ಸಾಮಾನ್ಯ ಜನರು ಟ್ಯಾಕ್ಸ್ ಬೇಕಾ? ಬಟ್ ಆಡಳಿತ ಮಾಡೋದು ಮಾತ್ರ ಎಲ್ಲ ಶ್ರೀಮಂತರು. ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಮಗ ಡಿ ಕೆ ಶಿವಕುಮಾರ್, ಡಿ ಕೆ ಶಿವಕುಮಾರ್ ತಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಕ್ಕಳು, ಜಾರಕಿಹೊಳಿ, ಜಾರಕಿಹೊಳಿ ಫ್ಯಾಮಿಲಿ, ಬಳ್ಳಾರಿನಲ್ಲಿ ಜನಾರ್ದನ್ ರೆಡ್ಡಿ ಆ್ಯಂಡ್ ಫ್ಯಾಮಿಲಿ, ಅಲ್ಲಿ ಆ ಕಡೆ ಭರತ್ ರೆಡ್ಡಿ ಅವರು, ರಾಮಲಿಂಗಾರೆಡ್ಡಿ ಅವ್ರ ಮಗಳು, ಯಡಿಯೂರಪ್ಪ, ಯಡಿಯೂರಪ್ಪನ ಮಕ್ಕಳು, ಕುಮಾರಸ್ವಾಮಿ, ಕುಮಾರಸ್ವಾಮಿ ಮಕ್ಕಳು, ಅಲ್ಲಿ ಮಹದೇವ್ ಪ್ರಸಾದ್ ಅವ್ರ ಮಗ ಸುನೀಲ್ ಬೋಸು, ಈ ಕಡೆ ಕೋಲಾರ.